ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ JK. ನೀವು ನೋಡ್ತಾ ಇದ್ದೀರಾ URJK YouTube ಚಾನಲ್ನ. ಸೊ ಇವತ್ತು ನಾವು ಮತ್ತೆ ಆಡೋಕೆ ಹೋಗ್ತಾ ಇದ್ದೀವಿ GTA 5. ನಿಮಗೆಲ್ಲ ಗೊತ್ತಿರೋ ಹಾಗೆ ಲಾಸ್ಟ್ ಎಪಿಸೋಡಲ್ಲಿ ನಮ್ಮ ಫ್ರ್ಯಾಂಕ್ಲಿನ್ ಮತ್ತು ಅವನ ಫ್ರೆಂಡ್ ಲಮಾರ್ ಬಂದುಬಿಟ್ಟು ಅವನೊಬ್ಬ ಫ್ರೆಂಡ್ನ ಒಂದು ಜಾಗದಿಂದ ಎತ್ತಾಕೊಂಡು ಬಂದುಬಿಟ್ವಿ. ಅಂದರೆ ಅವನೇನು ಗೊತ್ತಾ, ತುಂಬ ಹುಡುಗಿಯರನ್ನ ರೇಗಿಸ್ತಿದ್ದ. ಅದಕ್ಕೋಸ್ಕರ ಅವನ ಅಮ್ಮ ಕಾಲ್ ಮಾಡಿಬಿಟ್ಟು ಲಮಾರ್ಗೆ ಲಮಾರ್ ಜೊತೆ ಹೇಳಿಬಿಟ್ಟಿದ್ರು, ಅವ್ನ ಮನೆಗೆ ಬರ್ತಿಲ್ಲ, ಸೊ ಅವನ್ನ ಆದಷ್ಟು ಬೇಗ ಮನೆಗೆ ಕರ್ಕೊಂಬಾ ಆ್ಯಂಡ್ ಅವ್ನಿಗೆ ಸ್ವಲ್ಪ ಬುದ್ಧಿ ಹೇಳಂತ. ಸೊ ಅದಕ್ಕೋಸ್ಕರ ನಾವು ಹೋಗ್ಬಿಟ್ಟು ಅವನ್ನ ಆ ಜಾಗದಿಂದ ಕರ್ಕೊಂಡು ಮನೆಗೆ ಬಂದಿದ್ವಿ. ಸೊ ಆ ವಿಡಿಯೋನ ಅಲ್ಲೇ ಮುಗಿಸ್ಬಿಟ್ಟಿದ್ದೀವಿ. ಸೊ ಇವತ್ತು ಏನು ಗೊತ್ತಾ, ನಿಮ್ಗೆ ಅನಿಸ್ತಾ ಇರ್ಬೋದು ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಫ್ರ್ಯಾಂಕ್ಲಿನ್ ಯಾಕೆ ಎಲ್ಲೋಗ್ತಾವನೆ ಅಂತ. ಸೊ ಜಾಸ್ತಿ ಟೆನ್ಷನ್ ಮಾಡಬೇಡಿ, ಯಾಕಂದರೆ ಇವಾಗ ತಾನೇ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ನಂಗೆ ಮೈಕಲ್ ಕಾಲ್ ಬಂದಿಟ್ಟು. ಏನಪ್ಪ ಅಂತ ಕಾಲ್ ಪಿಕ್ ಮಾಡಿ ಕೇಳಿದರೆ ಅವ್ನು ಹೇಳ್ತಾವನೆ ಆದಷ್ಟು ಬೇಗ ಮನೆಗೆ ಬಂದುಬಿಡು ಅಂತ. ಸೊ ಅದಕ್ಕೋಸ್ಕರ ನಾವಿವಾಗ ಮೈಕಲ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅವ್ನ ಮನೆಗೆ ಹೋಗೋಕ್ಕೆ ಮುಂಚೆ ನಿಮ್ಮ ಹತ್ರ ಒಂದು ಸಣ್ಣ ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ ಅದು, ಯಾರೆಲ್ಲ ವೀಡಿಯೋನ ಲೈಕ್ ಮಾಡಿಲ್ಲ ಆದಷ್ಟು ಬೇಗ ಲೈಕ್ ಮಾಡಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡಿ, ಎಷ್ಟಾಗುತ್ತೋ ಅಷ್ಟು ಜನರಿಗೆ ಶೇರ್ ಮಾಡಿ. ಸೊ ಇವಾಗ ಮಾತು ಸ್ವಲ್ಪ ಕಮ್ಮಿ ಮಾಡೋಣ, ಡ್ರೈವಿಂಗ್ ಕಡೆ ಫೋಕಸ್ ಮಾಡೋಣ. ಮತ್ತು ಸ್ವಲ್ಪ ಕೀಬೋರ್ಡ್ ಸೌಂಡ್ ಬರ್ತಾ ಇರ್ಬೋದು, ಅದಕ್ಕೋಸ್ಕರ ಸಾರಿ ಕೇಳ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಸೆಮಿ ಮೆಕ್ಯಾನಿಕಲ್ ಕೀಬೋರ್ಡ್ ಆಗಿರೋದ್ರಿಂದ ಸ್ವಲ್ಪ ಸೌಂಡ್ ಮಾಡೇ ಮಾಡುತ್ತಲ್ವ. ಸೊ ಅಷ್ಟೇ, ಮತ್ತೇನು ಹೇಳೋಕ್ಕಿಲ್ಲ. ಸೊ ಬೇಗ ಈ ಗಾಡಿನ ಓಡಿಸ್ಕೊಂಡು ಮೈಕಲ್ ಮನೆಗೆ ಹೋಗ್ಬಿಡೋಣ. ಹೋಗ್ಬಿಟ್ಟು ಕೇಳೋಣ ಏನು ಸಮಾಚಾರ ಅಂತ. ಬಟ್ ಅವನೇನು ಗೊತ್ತಾ, ಜಸ್ಟ್ ಇಷ್ಟೇ ಹೇಳಿಬಿಟ್ಟ, ಆದಷ್ಟು ಬೇಗ ನೀನು ಮನೆಗೆ ಬಂದುಬಿಡು. ಬಟ್ ಏನು ವಿಷಯ ಅಂತ ನಾನು ಕೇಳೋಕ್ಕೋಗಿಲ್ಲ, ಅವ್ನು ಹೇಳಲೇ ಇಲ್ಲ. ಸೊ ನೋಡೋಣ ಏನಂತ. ಅಲ್ಲಿವರೆಗೂ ನೀವು ಸ್ವಲ್ಪ ಗೇಮ್ ಪ್ಲೇನ ಎಂಜಾಯ್ ಮಾಡಿ. ಮತ್ತು ಏನು ಗೊತ್ತಾ, ಈ ವಿಡಿಯೋದಲ್ಲಿ ಈ ಚಾನಲಲ್ಲಿ ಇದಕ್ಕಿಂತ ಮುಂಚೆನೂ ತುಂಬ GTA 5 video upload ಮಾಡಿದ್ದೀನಿ. ಮೇ ಬಿ ಇದು ನಂದು ಫೋರ್ತ್ ವೀಡಿಯೋ ಅಂತ ಅನಿಸುತ್ತೆ, ಥರ್ಡ್ ವೀಡಿಯೋ. ಸೊ ಇದಕ್ಕಿಂತ ಮೊದಲು ನಾನು ಬೇರೆ ಎಪಿಸೋಡ್ ಮಾಡ್ತಿದ್ದೆ ಹಿಂದಿಯಲ್ಲಿ. ಸೊ ಅದನ್ನು ಕೂಡ ಒಂದು ಸಲ ಚೆಕ್ ಮಾಡಿ ಬನ್ನಿ. ಆ್ಯಂಡ್ ಇಲ್ಲಿ ಲಮಾರ್ ಕಾಲ್ ಮಾಡ್ತಾನೆ ಯಾಕೆ?
What's up, homie?
Hey, look. Chop got to stay around your crib for a while, homie.
ಈಗ ನಾವು ಲಮಾರ್ ಜೊತೆ ಮಾತಾಡಿಕೊಂಡು
That's cool?
Yeah, man, it's cool. Shit's the best place for him anyway.
Michael ಮನೆ ತಲುಪಿದ್ದು ಗೊತ್ತೇ ಆಗಿಲ್ಲ.
<laughs> Like it ain't nobody out there gunning for your black ass.
and ಇಲ್ಲಿ ಫೈನಲಿ ನಾವು ತಲುಪಿಬಿಟ್ವಿ Michael ಮನೆಗೆ.
Bullshit, nigga. Just take care of it, man, all right?
and ನನ್ನ health ಸ್ವಲ್ಪ ಸರಿ ಇಲ್ಲ, ಅದಕ್ಕೋಸ್ಕರ ನನ್ನ Voice ಆಚೀಚೆ ಆಗ್ತಾ ಇರ್ಬೋದು.
All right, I got you, dog.
ಅದರ ಹತ್ರ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಆ್ಯಂಡ್ ಇಲ್ಲಿ ನಾವು ತಲುಪಿಟ್ಟಿದ್ದೀವಿ ಮೈಕಲ್ ಮನೆಗೆ.
Ah, fuck!
ಸೊ ಗುರು, ಯಾವನ್ ಗುರು ಇವನು ಇಲ್ಲಿ ಮೇಲಿಂದ ಆಡ್ತವನೆ?
Stop running me.
Bucks an hour to fuck my wife in my own bed?
ಯಾವನು ಇವನು ಮೇಲಿಂದ ಆಡ್ತಾನೆ? ಸೀದೋಗ್ಬಿಟ್ಟು ಮೈಕಲ್ ಜೊತೆ ಒಂದು ಸಾರಿ ಕೇಳಿಬಿಡೋಣ. ಓಕೆ, ನಾವು ಮೈಕಲ್ ಮನೆ
Hey, you! Stop it!
What's up, man?
ಹತ್ರ ಹೋಗ್ತಿದ್ದೀವಿ. Michael ಇಲ್ಲಿ ತುಂಬ ಕೋಪದಲ್ಲಿದ್ದಾನೆ.
Get out of my way.
Michael, calm down.
ಅಲ್ಲಿ ಅಮಾಂಡ ನೋಡಿ guys, ಇಲ್ಲಿ
What the fuck is going on?
Nothing happened. It was a misunderstanding.
Michael ಹೆಂಡತಿ ಅಮಾಂಡ ನೋಡಿ ನೀವು.
She fucked a prick in my bed.
ಓಹೋಹೋ, ಇವಾಗ ಗೊತ್ತಾಯಿತು
Bullshitting.
It wasn't like that.
ಏನು ಗೊತ್ತಾ, ನಮ್ಮ ಮೈಕಲ್ ಹೆಂಡತಿ ಅಮಾಂಡ
You in?
Fuck it, I'm
ಇವಳಿದ್ದಾಳಲ್ಲ, ಒಂದು ಟೆನ್ನಿಸ್ ಕೋಚ್ ಹತ್ರ ಹೋಗಿ ಟೆನ್ನಿಸ್ ಕಲಿತಿದ್ಲು, ಓಕೆನಾ? ನೋಡಿ, ಇಲ್ಲಿ ಬ್ಯಾಟ್ ಕಾಣಿಸ್ತಾ ಇರ್ಬೋದು ನಿಮಗೆ. ಅವನೇನಪ್ಪ ಅಂದರೆ ಅವನ ಜೊತೆ ಇವಳು ಒಂದು ಸಂಬಂಧ ಇತ್ತು, ನಿಮ್ಮ ಗೊತ್ತಾಯ್ತಲ್ಲ ಗೈಸ್, ಆ ಥರ, ಓಕೆನಾ?
You okay, homie? What happened? Bounced my wife is what happened. Which guy? The guy I'm paying to teach her tennis.
ಅದು ಇವಾಗ ಮೈಕಲಿಗೆ ಗೊತ್ತಾಯ್ತು. So ಅದಕ್ಕೋಸ್ಕರ ಮೈಕಲ್ ಅವನ್ನ ಸಾಯಿಸೋಕೆ ಹೊರಟವನೆ ಅಥವಾ ಹೊಡಿಯೋಕೆ ಹೊರಟವನೆ ಗೊತ್ತಿಲ್ಲ.
Tennis coach? Oh, that's fucked up, man. You rich dudes, homie.
ಬಟ್ ಅವ್ನು ಏನು ಹೇಳ್ತವನೆ ಅಂತ ಬೇಗ ಅವನ್ನ ಫಾಲೋ ಮಾಡೋಣ ಅಂತ ನಮ್ಮ Franklin ಕೈಯಲ್ಲಿ ಗಾಡಿ ಕೊಟ್ಟವನೆ.
You know, back in the hood, man, we gotta watch out for them hellmans, dog.
So
Yeah, I'm a cuckold, a snob, and a fucking
Franklin ಅಲ್ಲ ಗೈಸ್, ಇದು ಮೈಕಲೇ ಓಡಿಸ್ತಾ ಇರೋದು. ನಂಗೆ ಗೊತ್ತೇ ಆಗಿಲ್ಲ ಮೈಕಲ್ ಓಡಿಸ್ತಿರೋದು ಅಥವಾ ಫ್ರಾಂಕ್ಲಿನ್ ಓಡಿಸ್ತಿರೋದು ಅಂತ. ಬಟ್ ನಾವಿಲ್ಲೊಂದು ಪಿಕಪ್ ಟ್ರಕ್ ಇಟ್ಕೊಂಡು ಅವನ್ನ ಫಾಲೋ ಮಾಡ್ತಿದ್ದೀವಿ.
He gone left.
ಬಟ್ ಅವ್ನು ಯಾವುದೋ ಒಂದು ಒಳ್ಳೆ ಗಾಡಿನ ಇಟ್ಕೊಂಡು ಹೋಗ್ತವನೆ. ಯಾವನೋ ನೀನು ಲೋ, ನಾನು ಇವನಿಗೆ ಬೈಬಾರ್ದು ಅಂದ್ಕೊಂಡೆ. ಬಟ್ ಏನು ಗೊತ್ತಾ, ನನ್ನ ಬಾಯಲ್ಲಿ ಕೆಟ್ಟ ಶಬ್ದ ಬರುತ್ತೆ.
Straight ahead, man.
ಬಟ್ ನಾನು ಬೇಡ ಅಂತ ಅದನ್ನು ಹೇಳ್ತಿಲ್ಲ, ಇಲ್ಲಾಂದರೆ ಹೇಳಿಬಿಡ್ತಿದ್ದೆ. ಯಾಕಂದರೆ ಯೂಟ್ಯೂಬಲ್ಲಿ ಆ ವರ್ಡ್ಸ್ ಎಲ್ಲ ಹೇಳಿಬಿಟ್ರೆ ಮತ್ತು ನಮಗೆ ಪ್ರಾಬ್ಲಮ್ ಅಥವಾ ಕೆಲವ್ರಿಗೂ ಒಂಥರ ಆಗುತ್ತಲ್ವ.
Fuck is he doing? Hey, get out the way.
ಅದಕ್ಕೋಸ್ಕರ ನಾನು bad words use ಮಾಡ್ತಿಲ್ಲ.
Fuck, man, I think we lost his ass. He lives somewhere up in the canyon.
ಲೌಡೆ ನಿಂಗೆ ನೋಡಿ ಗೈಸ್, ನಾನು ಎಷ್ಟು ಸಲ ಬ್ಯಾಡ್ ವರ್ಡ್ಸ್ ಹೇಳಬಾರ್ದು ಅಂತ ಅನ್ಕೋತೀನೋ ಆ ಸಲ ಈ Los Santos ಜನಗಳು ನಮ್ಮನ್ನು ಉರಿಸೋಕೆ ಟ್ರೈ ಮಾಡ್ತಾರೆ.
We'll find him. You see that little piece of shit?
ನನ್ನ ಬಾಯಲ್ಲಿ ಬಂದೇ ಬಂದುಬಿಡುತ್ತೆ ಈ ಥರ ವರ್ಡ್ಸು. ಸೊ ಅದಕ್ಕೋಸ್ಕರ ಸಾರಿ, ಬಟ್ ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ.
Okay, this is the turn.
ಈ ಥರ Words ಬಾಯಲ್ಲಿ ಬರ್ತಾನೆ ಇರುತ್ತೆ, ಅವಾಗವಾಗ ಬರ್ತಾ ಇರುತ್ತೆ.
Hey, he in one of these fucking houses? Yeah, keep your eye out.
and ಅದಕ್ಕೋಸ್ಕರ ಜಾಸ್ತಿ ಟೆನ್ಷನ್ ಮಾಡೋಕೆ ಹೋಗ್ಬೇಡಿ.
That's his car, right there.
ಇವಾಗ ಈ ಲೊಕೇಶನ್ಗೆ ರೀಚ್ ಆಗಿಬಿಟ್ಟಿದ್ದೀವಿ.
Little prick's up there, look.
ಇಲ್ಲಿ ಅವ್ನ ಗಾಡಿ ಇದೆ, ಮೇ ಬಿ ಇದೆ ಅನಿಸುತ್ತೆ ಅವ್ನ ಮನೆ.
Oh, shit. Coach doing all right for himself.
Okay guys, ಅಲ್ಲಿ ನೋಡಿ ಮೇಲೆ ನಿಂತು ಬೊಬ್ಬೆ ಹಾಕ್ತವನೆ, ಅವನೇ ಅಲ್ವಾ?
Asshole! He ran off before we could settle our debt!
ಹಾಂ, ಅವನೇ tennis coach.
Michael, bud! You got the wrong idea, man!
Okay, Michael ಇಲ್ಲಿಂದಲೇ ಅವನ ಜೊತೆ ಮಾತಾಡ್ತವನೆ. ಸೊ ನಾವೇನು ಗೊತ್ತಾ, ಈ ಗಾಡಿನ ತಗೊಂಡೋಗಿ ಅಲ್ಲೊಂದು ಲೊಕೇಶನ್ ಇದೆ, ಅಲ್ಲಿ ಗಾಡಿನ ಪಾರ್ಕ್ ಮಾಡಬೇಕು, ಆಮೇಲೆ ಏನು ಮಾಡೋದು ಅಂತ ಮೈಕಲ್ ಹೇಳ್ತವನೆ.
Banging married women's a hobby, not a fucking profession.
ಓಕೆ, ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ Michael ಇಲ್ಲಿ ಗಾಡಿನ ಇಳಿದ್ಬಿಟ್ಟ.
There's a winch in the back of the truck. Tied a cable to one of those supports up there.
and ಏನು ಗೊತ್ತಾ, ಏನು ಮಾಡ್ತವನೇನು,
You finna pull his deck down? Hey, that prick pulled my marriage down.
ಏನು ಮಾಡ್ತವನಂತ ನನಗೆ ಗೊತ್ತಾಗ್ತಿಲ್ಲ.
Man, you really gonna be this fucking dramatic?
ಬಟ್ ಏನೋ ಒಂದು ದೊಡ್ಡ ಕೆಲಸನೇ ಮಾಡೋಣ.
Yeah, whatever. I told you I comped the session, bud.
okay, ಇಲ್ಲಿ ನೋಡಿ ಇವನು ಇದ್ದಾನೆ.
Well, there were a lot of freaking sessions, bud.
Franklin ಜೊತೆ ಅದು hook ಇದೆಯಲ್ಲ, ಅಂದರೆ ಅದಕ್ಕೊಂದು ಹಗ್ಗ ಕಟ್ಟಿದ್ದಾರೆ.
I'm thinking you were working on more than just her backhand.
ಹಗ್ಗದಿಂದ ಹುಕ್ನ ಆ ಮನೆಗೆ ಅಟ್ಯಾಚ್ ಮಾಡೋಕ್ಕೆ ಹೇಳ್ದ ಮೈಕಲ್.
Mandy's backhand has come a long way, bro.
ಅಂದರೆ ಈಗ ಮೇ ಬಿ ಮನೆಯೇ ಉಡ್ದಾಕ್ತಾನ ಅಂತ Michael.
But sometimes it's gotta get worse to get better. Yeah, well, maybe I should come up there and practice my backhand.
ಇವನ ಮನೆ ಫುಲ್ ಸರ್ವನಾಶ ಆಗೋಗ್ಬಿಡುತ್ತೆ ಇವತ್ತು. So ಜಾಸ್ತಿ ಮಾತಾಡೋದು ಬೇಡ, ಸೀದಾ ಹೋಗ್ಬಿಟ್ಟು ಬೇಗ ಬೇಗನೆ ಕೆಲಸ ಮಾಡೋಣ.
On your face! Bud, your negative energy is seriously bringing me down.
ಇಲ್ಲಾಂದರೆ ಆಮೇಲೆ ನಮಗೇನೆ ಅದೊಂಥರ ಅಂದರೆ ನಿಮ್ಗೆ ಗೊತ್ತಾಗ್ಬೋದು, ನಮಗೇನೆ ಒಂಥರ ಹಿಂಸೆ.
<laughs> Oh, I hope it is, bud. We hooked up, man. You come into my house, take my money, and nail my wife?
so ಇಲ್ಲಿ Franklin ಒಂದು ಕೆಲಸ ಮಾಡ್ಯಾನೆ.
Are you fucking kidding me?
so ಸೀದಾ Michael ಹತ್ರ ಒಂದು ಸೆಕೆಂಡ್, ಇವಳು ಯಾವಳು, ಯಾರಿಗೋ ಕಾಲ್ ಮಾಡ್ತಾವಳೆ, ಇವನು ಹೆಂಡ್ತಿಯ ಹೇಗೆ?
I'm gonna stick up my hand and say that was uncool, bud. My bad. Seriously. How fucking magnanimous!
ಒಂದು ಹೆಂಡತಿ ಆದರೆ ನೋಡೋಣ ಗೈಸ್, ಯಾಕಂದರೆ ಒಂದು ಹೆಂಡತಿ ಇಟ್ಕೊಂಡು ಇವನು ಈ ಥರ ಆಡ್ತಾವನಂದರೆ ಯಾವನಿಗೆ ಗೊತ್ತು ಯಾವ ಥರ ಮನುಷ್ಯ ಇವನಂತ.
May I please offer you my applause? You fucking motherfucker! Dude! And we'll see how you like it when someone fucks with your shit!
ಸೊ ಇಲ್ಲಿ Michael ನೋಡಿ ಗಾಡಿಯೊಳಗೆ ಕೂರೋಕೆ ಹೋಗ್ತವನೆ.
Oh, hey! Wait! You got the wrong idea, pal!
ಇಲ್ಲಿ ಫ್ರಾಂಕ್ಲಿನ್ ಹತ್ರ ಬರೋಕ್ಕೆ ಹೇಳ್ತವನೆ. ಓಕೆ, ಫ್ರಾಂಕ್ಲಿನ್ ಇಲ್ಲಿ ಗಾಡಿಯಲ್ಲಿ ಮೊದಲೇ ಕೂರವನೆ. ಸೊ ನಾವು ಬಂದುಬಿಟ್ಟು ಇಲ್ಲಿ ಏನು ಮಾಡಬೇಕು?
Here we go!
Okay, W ಎಕ್ಸಲೇಟ್ ಕೊಡಬೇಕು.
Ha ha! Let's see what happens!
And ನೋಡಿ ಗೈಸ್, ನನ್ನ PC ಬಂದುಬಿಟ್ಟು ಯಾವ ಥರ ಸೌಂಡ್ ಮಾಡ್ತಿದೆ ಅಂತ.
Dude, you are properly crazy.
ಶಿಟ್.
Oh, shit.
Sorry.
ಓಕೆನಾ? ಅದು ಸೌಂಡ್ನ ಜಾಸ್ತಿ ಗಮನ ಹರ್ಸೋಕೆ ಹೋಗ್ಬೇಡಿ.
Man, get some force on that motherfucker.
ಇವಾಗ ಇಲ್ಲಿ ಎಕ್ಸಲೇಟ್ ಕೊಡ್ತಾ ಇದ್ವಿ, ಗಾಡಿ ಎಕ್ಸಲೇಟ್ ನೋಡಿ. ಓಕೆ, ಸ್ವಲ್ಪ ಮುರಿದೋಯ್ತು. ಓಹೋ, ಇದು full destroy ಆಗಿಬಿಡ್ತು ಗುರು.
Man, I think this shit's coming down, man. Boom, give it some.
ಬರೀ ಎರಡು ಕಂಬದಿಂದ ನಿಂತಿರೋದೇ ನಿಮ್ಮ ಮನೆ ನಂಗನ್ಸುತ್ತೆ.
Oh, fuck.
ಓಹೋ, ಓಕೆ ಓಕೆ ಓಕೆ, ಫುಲ್ ಮನೆಯಲ್ಲಿ ಹುಡಿ ಆಯಿತು. ಇವನ್ ಮನೆ ಫುಲ್ ಫಿನಿಶ್ ಗಾಯ್ಸ್. ಇವನ್ ಮನೆ Full ಅಂದರೆ ಮನೆಯೇ ಇಲ್ಲ ಅಂತ ಆ ಥರ ಅನಿಸ್ಬಿಡ್ತು.
Yeah! Come on! Fuck, man, fuck.
But ಏನು ಗೊತ್ತಾ, ಅರ್ಧ ಮನೆ ಬಿದ್ದೋಗಿದೆ, ಅರ್ಧ ಮನೆ ಹಾಗೆ ಇದೆ.
Oh, we did it. Fuck his ass.
So ಇವಾಗೇನಂದರೆ ನಾವಿಲ್ಲಿಂದ ಗಾಡಿನ ಎತ್ಕೊಂಡು ಹೋಗೋಣ Michael ಮನೆಗೆ ಅಂತ ಅನಿಸುತ್ತೆ.
Yeah, fuck him. But was we really trying to pull that dude house off the fucking hill?
ನಂಗೆ ಅನಿಸುತ್ತೆ Michael ಮನೆಗೆ ಹೋಗ್ಬೇಕಂತ.
Hey, we were trying to teach him a fucking lesson.
Okay guys, ನಾವಿಲ್ಲಿ ಬಂದುಬಿಟ್ಟು ಇವನ ಮನೆನ ಹುಡಿ ಮಾಡಿದ್ದೀವಿ.
Now that's respect his bitch ass lesson, man.
ಸೊ ಈಗ ಸೀದಾ ಗಾಡಿನ ಓಡಿಸ್ಕೊಂಡು ಮೈಕಲ್ ಮನೆಗೆ ಹೋಗ್ಬಿಡೋಣ.
Maybe he'll keep it on the court, not on my watch. Yeah, he not taking no housewives back to that motherfucker.
and ಆಮೇಲೆ ನೋಡೋಣ ಏನಾಗುತ್ತಂತ.
Hey, it's a service to the fucking community.
ಅವನೇನು ಕೋರ್ಟಲ್ಲಿ ಕಂಪ್ಲೇಂಟ್ ಮಾಡ್ತಾನೆ ಏನಂತ ಅಲ್ಲಿ ನೋಡೋಣ, ಓಕೆನಾ? ಓಕೆ, ಮೈಕಲ್ ಮನೆಗೆ ಹೋಗಬೇಕು ಅಂತ ಇಲ್ಲಿ ಲೊಕೇಶನ್ ಬರ್ತಿದೆ, ಓಕೆನಾ? ಸೊ ಸೀದಾ ಮೈಕಲ್ ಮನೆಗೆ ಹೋಗ್ಬಿಟ್ಟು, okay ಇಲ್ಲೊಂದು ಕಾಲ್ ಬರ್ತಿದೆ, ಒಂದು ನಿಮಿಷ, ಯಾರ್ದು ಕಾಲ್
Mr. DeSanta, what the hell? That's not my house!
Bullshit.
ಇದು? ಈ ಕಾಲ್ನ ಪಿಕ್ ಮಾಡೋಣ.
Oh, bro, I couldn't afford a place like that.
ಯಾವುದೋ ಒಂದು ಹುಡುಗಿ ಮಾತಾಡ್ತಾವಳೆ Guru, ಹುಡುಗಿ ಮಾತಾಡ್ತಾವಳೆ ಅಂದರೆ May be ಅವು ಅಲ್ಲೊಂದು ಹುಡುಗಿ ಇದ್ಲಲ್ಲ, ಅವಳೇ ಕಾಲ್ ಮಾತಾಡ್ತಿರ್ಬೇಕು may be.
I'm a tennis coach. I hit balls for a living. I was just hiding there. Everyone! You! Yes, that one! Green light! Green light!
And ಅವಳು ಹೇಳ್ತಾವಳೆ ಏನಪ್ಪ ಅಂದರೆ, ಯಾರೋ ಮದ್ರಾಸು ಅಂತೆ,
Martin Madrazo, give you green light!
Oh, I'm scared, lady.
ಮದ್ರಾಸು ನಮ್ಮನ್ನು ಬಿಡಲ್ಲ ಹಂಗೆ ಹಿಂಗೆ ಅಂತ ತುಂಬ ಹೇಳ್ತಾವಳೆ.
Just fucking terrified.
ಯಾವ ನೀವನು ಮದ್ರಾಸು?
Shit, we got some heavies on us, homie.
ನಂಗೆ ಯಾವ ನಮ್ಮ ಒಂದು second guys, ನಮ್ಮಿಂದ Full ಎರಡು ಗಾಡಿ ಬರ್ತಿದೆ, ಅದರಲ್ಲಿ ಯಾರೋ Fire ಮಾಡ್ತವ್ರೆ, ಯಾರೋ ಫೈರ್ ಮಾಡ್ತವ್ರೆ Madrasu.
Whoa, that was quick. All right, help me deal with this. I'll try, man. Try. You got a piece? Think you can handle these guys?
Okay okay okay, ಓಹೋ ಇವಾಗ ಗೊತ್ತಾಯ್ತು. ಫ್ರಾಂಕ್ಲಿನ್ ಬೇಗ ಸ್ವಿಚ್ ಆಗೋಣ, ನಮ್ಮ ಗನ್ ತಗೊಂಡು ಅವ್ರನ್ನ ಸಾಯಿಸ್ಬೇಕಂತೆ, ಇದೇ ನಮ್ಮ ಕೆಲಸ ಈಗ.
We got a hook, man. Go. How much distance you got between us?
ಏನಪ್ಪ ಅಂದರೆ ಅದು ಮನೆ ಇದೆಯಲ್ಲ, ಆ ಕೋಸ್ದಲ್ಲ, ಆ ಮನೆ ಯಾವುದು ಮದ್ರಾಸು ಅಂತ ಇದ್ದಾನೆ ಅವಂದು, ಓಕೆನಾ?
You gotta use that gun?
ಓಕೆ, ಒಬ್ಬ ಏನು ಫ್ರಾಂಕ್ಲಿನ್ ಸರಿಯಾಗಿ ಹೊಡಿಯೋ, Reload ಮಾಡ್ತಿದ್ಯಾ?
Push the pedal, man. We gotta move. All right, all right. There you go. Oh, shit.
Okay, ಇಬ್ಬರು ಸತ್ತೋದ್ರಾ? ಇಬ್ಬರು ಸತ್ತೋದ್ರಾ? ಇಲ್ಲ ತಾನೇ?
I got one.
ನೀನು ಸತ್ತೋಗು, ನೀನು ಯಾಕೆ ಬರ್ತಿದ್ಯಾ ಹಿಂದೆ? ಇವನೊಬ್ಬ ಉಳ್ದ್ಯಾನೆ, ಇವನ್ನ ಸಾಯಿಸ್ಬಿಡೋಣ, ಓಕೆನಾ?
How you doing, Frank?
ಯಾವ ಓಕೆ, ಇವನು ಹೋಗಿ ಇಲ್ಲ, ಹೊರ್ಟ್ಬಿಟ್ನ, ಸತ್ತೋಗ್ದ? ಇಲ್ಲ ಗೈಸ್, ಇವನು ಸತ್ತೋಗಿಲ್ಲ.
Pop that dude.
ಒಬ್ಬ ಹೋದ, ಒಂದು ಗಾಡಿ ಹೋಯ್ತು, ಇನ್ನೊಂದು ಗಾಡಿ ಉಳಿದಿದೆ, ಇವನು ಆದಷ್ಟು ಬೇಗ ಸಾಯಿಸ್ಬಿಡೋಣ, ಓಕೆನಾ?
I think you slipping, man. All right.
Okay, ಇದು ಕಂಪ್ಲೀಟ್ ಆಯಿತು. ಸೊ ಆದಷ್ಟು ಬೇಗ ಮೈಕಲ್ನ ಸ್ವಿಚ್ ಮಾಡೋಣ, ಈ ಗಾಡಿನ ಇಲ್ಲಿಂದ ಓಡಿಸ್ಕೊಂಡು ಹೋಗೋಣ ಸೀದಾ ಮೈಕಲ್ ಮನೆಗೆ.
Let's go back. Wow. Shit. You did good.
ಯಾಕಂದರೆ ನಂಗೆ ಗೊತ್ತಿಲ್ಲ ಇನ್ನೆಷ್ಟು ಜನ ಬರ್ತಾರಂತ.
I mean, your aim's all over the place, but you were a help.
But ಅವ್ರು ಬರೋಕ್ಕೆ ಮುಂಚೆ ನಾವು ಮೈಕಲ್ನ ಮನೆಗೆ ತಲುಪಿಬಿಟ್ರೆ ನಮಗೆ ಒಳ್ಳೆಯದು.
Thanks. I guess. Don't get defensive. Go to a shooting range.
ಅದಕ್ಕೋಸ್ಕರ ಗಾಡಿನ ಸೀದಾ ಓಡಿಸ್ಕೊಂಡು ಹೋಗೋಣ ಮೈಕಲ್ ಮನೆಗೆ.
Work on your aim. You'll be fine.
And Franklin ತುಂಬ ದೊಡ್ಡ ಹೆಲ್ಪ್ ಮಾಡಿಬಿಟ್ಟ ನಮಗೆ.
Fuck, man. Shit, you good? Fine as wine.
ಸೊ ಅದರಿಂದಾಗಿ ನಮಗುಂಟಲ್ಲ ಅವ್ರನ್ನ ಸಾಯ್ಸೋಕೆ ತುಂಬ easy ಆಯಿತು.
Got a few knocks, You okay? And you did good, kid. Man, I'm cool, man. I mean, you, mentally.
ಸಾಯ್ಸೋಕ್ಕಂತಲ್ಲ, ಅವ್ರನ್ನ ಹೊಡೆಯೋಕೆ ಸ್ವಲ್ಪ ಈಸಿ ಆಯಿತು.
Mentally?
But ಇವಾಗ game ಎಷ್ಟೊಂದು lag ಹೊಡಿತಿದೆ ಅಂದರೆ, ನನ್ನ PC ಎಷ್ಟು ಹಳೇದಂದರೆ, ಇದರಲ್ಲಿ i7 third generation process ಇದೆ.
Oh, man, I'm fucking excellent. My heart ain't pumped like that in years. Oh, yes! Fucking A, Bubba!
ಅದ್ರ ಜೊತೆ ಗ್ರಾಫಿಕ್ card ಹಳೇದೇ RTX ಅಲ್ಲ guys, GTX 1050 ಇರೋದು, ಅದು 2 GBದು.
Man, you sound kind of mad. You just been greenlit by the Mexican underworld ambassador to Los Santos. Trust me, we handled it.
at least 4 GBದು ಇರ್ತಿದ್ರೆ ಏನು ಎಷ್ಟೊಂದು ಲ್ಯಾಗ್ ಆಗ್ತಿರಲಿಲ್ಲ.
You fucking idiot!
but 2 GB ಇರೋ ಕಾರಣ ಸ್ವಲ್ಪ ಲ್ಯಾಗ್ ಆಗ್ತಿದೆ.
Whoever the fuck Martin Madrazo is, I've known worse.
ಸೊ ಇವಾಗ ಮಾತಾಡ್ತಾ ಮಾತಾಡ್ತಾ Michael ಮನೆಗೆ ರೀಚ್ ಆಗಿಬಿಟ್ಟಿದ್ದೀವಿ.
He just handled a few low-ranking clients. We sit on it, we see what happens.
and ಅಮಾಂಡ್ ಆಗಿದೆ ಇವತ್ತು ಮೈಕಲ್ ಕೈಯಿಂದ.
Yeah, there's no use second guessing.
ಏನು ಮಾಡ್ತಾನಂತ ಯಾವನಿಗೆ ಗೊತ್ತಿ ಮೈಕಲ್.
Felt good, man.
ಒಂಥರ ಹುಚ್ಚು ನನ್ನ ಮಗ ಈ ಮೈಕಲ್. ಯಾವಾಗ ಯಾವ ಥರ ಇರ್ತಾನಂತ ಯಾರಿಗೂ ಹೇಳೋಕ್ಕಾಗಲ್ಲ.
Doing something for a change. Man, you know what?
ನೋಡೋಣ ಏನಾಗುತ್ತಂತ. ಬಟ್ ನನ್ನ ವಾಯ್ಸು ಬರ್ಬರ್ತಾನೆ ಒಂಥರ ಚೇಂಜ್ ಆಗ್ತಿದೆ, ಯಾಕಂದರೆ ಈ ವೆದರ್ಗೆ ನನ್ನ voice ಹೋಗಿದೆ.
You are wasted sitting by that fucking pool, man. Hey, thanks for the help out there, kid.
ಆ್ಯಂಡ್ ಚಳಿ ಗೈಸ್, ತುಂಬಾ ಚಳಿ ಇರೋದ್ರಿಂದ Cold ಎಲ್ಲ ಶುರುವಾಗಿದೆ, ಓಕೆನಾ.
I had no idea it was gonna get that hot. Pulling houses off the hillside sure has a weird way of fucking with people. Yeah, well, I thought I was through with all that shit.
ಇಲ್ಲಿ ಮೈಕಲ್ ಮತ್ತು Franklin ಏನೋ ಮಾತಾಡ್ತವ್ರೆ, ಓಕೆನಾ.
I don't know what the hell's going on. Oh, shit, I think we're about to find out.
okay okay, ಏನೋ ಒಂದು ನಿಮಿಷ. ಓಕೆ ಫ್ರಾಂಕ್ಲಿನ್, ಓಕೆ ಓಕೆ, ಯಾರೋ ಬಂದುಬಿಟ್ರು.
You know who I am?
ಇದು ಯಾವನ್ ಗುರು, ದೊಡ್ಡದಾಗಿ ಸೂಟ್ boot ಹಾಕೊಂಡು ಬರ್ತಾವನೆ, ಯಾವನ್ ಇವನು?
Do you know who I am? Do you? No. Do you? I think so.
and Michael ಜೊತೆ ಏನೋ ಮಾತಾಡ್ತಾವನೆ.
Good. I know who you are. I know who I am.
ಇವನು ಹೇಳ್ತಾವನೆ ಇವನ್ನ ಹೊಡೆದಾಕ್ಬಿಡು ಹಾಗೆ ಹಿಂಗೆ ಅಂತ ಹೇಳ್ತಾವನೆ.
Who are you? I'm Frank. License.
Okay, Franklin ಜೊತೆ ಯಾರಂತ ಕೇಳ್ತಾವನೆ. ಆ್ಯಂಡ್ ಫ್ರಾಂಕ್ಲಿನ್ ID card ಕೇಳ್ತಾವನೆ. ಒಂದು ನಿಮಿಷ, ID card ಕೊಟ್ಬಿಡು.
No.
And ಇವನು ಚೆಕ್ ಮಾಡಿಬಿಟ್ಟೆ ಆ್ಯಂಡ್ ಐಡಿನ ಕಿತ್ತೊಳಗೆ ಹಾಕ್ಬಿಟ್ಟ.
Frank. Maybe hell, Mr. DeSanta here. Who am
so ಯಾವನು ಇವನು?
I think Martin Madrazo. Oh.
Okay, ನಾನು ಯಾರು ಗೊತ್ತಂತ ಕೇಳ್ತಾವನೆ. ಯಾವನಿಗೆ ಗೊತ್ತು ನೀನು ಯಾರಂತ, ನಮಗೇನು ಗೊತ್ತು?
I maybe give him a little of a background.
ಒಂದು ನಿಮಿಷ,
Man, Mr. Madrazo
ಒಂದು ನಿಮಿಷ, ಏನೋ ಹೇಳ್ತಾವನೆ ಇವನು, ಸರಿಯಾಗಿ ಕೇಳಿಬಿಡೋಣ.
is a legitimate businessman who was wrongfully accused of running a Mexican-American gang and a narcotic ring, but the charges were dropped because of the witnesses came up missing.
ಓ, ಅಲ್ಲಿ ನೋಡಿ, ಅಲ್ಲೊಬ್ಬ ಹುಡುಗಿ ಇದ್ದಲ್ಲಿ, ಮೇ ಬಿ ಅವಳೆಲ್ಲ ನಮ್ಗೆ ಕಾಲ್ ಮಾಡಿಬಿಟ್ಟಿದ್ದು. ಇವನು ಯಾರು? mister ಮದ್ರಾಸುನ ಹೇಗೆ ಅಂದರೆ ಮಾರ್ಟಿನ್ Madrasu.
Smart. Now,
ಇವಾಗ ತಾನೇ ನಾವು ಮನೆ ಹುಡಿ ಮಾಡಿ ಬಂದ್ವಲ್ಲ, ಅವನೇ ಆಗಿರ್ಬೇಕು ಇವನ ಇವ. ಓಕೆ, ಇವ ಬಂದ್ಬಿಟ್ಟು ಇಲ್ಲಿ ಮೈಕಲಿಗೆ ಹೊಡಿಯೋಕೆ ಶುರು ಮಾಡೋನು.
did you an architect?
Low, ಯಾವನೋ ನೀನು, ಮೈಕಲಿಗೆ ಈ ಥರ ಹೊಡಿತೀಯಾ?
Wonder home down the hillside in Vinewood Hill.
ನೋಡಿ ಗೈಸ್, ಇವಾಗ ನಾವು ಹೊಡಿಬೋದು, ಬಟ್ ಏನು ಗೊತ್ತಾ, ಅವನ ಜೊತೆ ಇಬ್ಬರು ಗನ್ಮ್ಯಾನ್ಸ್ ಇದ್ದಾರೆ.
I thought the owner was banging my wife. Well, that was a strange house for a tennis coach.
ಅಂದರೆ ಅವ್ರು ಇಬ್ಬರ ಹತ್ರನೂ ಒಂದೊಂದು ಗನ್ ಇದೆ. ನಾವೇನಾದರೂ ಮದ್ರಾಸಕ್ಕೆ ಹೊಡಿಯೋಕೆ ನೋಡಿದರೆ ಅವ್ರ ಪಕ್ಕ ನಮಗೆ ಶೂಟ್ ಮಾಡಿಬಿಡ್ತಾರೆ ಅಲ್ವಾ?
Barely. Well,
ಅದಕ್ಕೋಸ್ಕರ ನಾವು ಹೊಡೆಯೋಕೆ ಹೋಗ್ತಿಲ್ಲ. ಫ್ರಾಂಕ್ಲಿನು ಈ ವಿಷಯದಲ್ಲಿ ಇಲ್ಲ ಅಂತ ಸೈಡ್ಗೆ ಹೋಗ್ತಾನೆ.
Natalia will need a hotel while you finance the rebuild, won't she?
ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಈ ಥರ ವಿಷಯದಲ್ಲೆಲ್ಲ ಹೋಗೋದು ತುಂಬ Danger.
Sure. Good.
So ಅದಕ್ಕೋಸ್ಕರ ನಾವು ಈ ವಿಷಯನ ಸ್ವಲ್ಪ ಅಂದರೆ ಅಷ್ಟೊಂದು danger ಸೀರಿಯಸ್ಸಾಗಿ ತಗೋತಿಲ್ಲ.
And I'm guessing here that the rebuild will be somewhere in the 2.5 million range.
ಅದರಿಂದಾಗಿ ನಾವು ಸ್ವಲ್ಪ ಸೇಫ್ ಆಗ್ಬೋದು, ಅಥವಾ ಏನೂ ಹೇಳೋಕ್ಕಾಗಲ್ಲ.
Of course.
ಸೊ ಇಲ್ಲಿ ಮೈಕಲ್ಗೆ ಏನೋ ಹೇಳ್ತಾನೆ, ನಂಗೆ ಒಂದು ತಿಂಗಳೊಳಗೆ ನೀನು ಮನೆಗೆ ಕಾಸು ಕೊಡಬೇಕು, ಇಲ್ಲಾಂದರೆ ನಾನು ಬಂದು ಸಾಯಿಸ್ಬಿಡ್ತೀನಿ ಅಂತ. ಇವಳು ಯಾರು? ಓಕೆನಾ? ಇವಾಗ ಏನು ಮಾಡೋದು ನೋಡೋಣ ಏನಾಗುತ್ತಂತ.
Come on, man.
ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ.
Damn, you all right?
ಇವತ್ತಿನ ವೀಡಿಯೋ ಹೇಗಾಯಿತು ಅಂತ ಕೆಳಗೆ ಕಮೆಂಟಲ್ಲಿ ಪಕ್ಕ ಹೇಳಿಬಿಡಿ.
So what now?
And comment ಮಾಡಿ, ಅಂದರೆ ಲೈಕು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಜನರಿಗೆ ಶೇರ್ ಮಾಡಿ.
Looks like I'm gonna have to postpone my retirement. Fuck.
ಸಿಗೋಣ.